ಹಾಗೆ ಇನ್ನು ಮೇಲೆ ಹೋದರೆ ಗುಜರಾತ್ನಲ್ಲಿ, ಅಲ್ಲಿ ಗುಜರಾತಿ ಭಾಷೆಯಲ್ಲಿ ಅವರು ಅಲ್ಲಿ ಆದಿ ಕವಿ ಅಂತ ಹೇಳ್ತಾರೆ, ಮೊದಲನೇ ಕವಿ. ಅವರ ಹೆಸರು ಬಂದು ನರಸಿಂಹ ಮೆಹ್ತಾ ಅಂತ ಅಥವಾ ನರಸಿ ಮೆಹ್ತಾ ಅಂತ ಕರೀತಾರೆ. ಮಹಾತ್ಮ ಗಾಂಧಿಯವರು ಒಂದು ಭಜನೆಯನ್ನು ಭಾಳ ಇಷ್ಟಪಟ್ಟು ಯಾವಾಗಲೂ ಕೇಳಿಸ್ಕೊಳ್ತಿದ್ರಂತೆ. ವೈಷ್ಣವ ಜನತೋ ತೇನೇ ಕಹಿಯೇ, ನೀವು ಕೇಳಿರ್ತೀರಿ. ಆ ಹಾಡನ್ನು ರಚನೆ ಮಾಡಿದವರು ನರಸಿಂಹ ನರಸಿ ಮೆಹ್ತಾ. ಅವರು ಪ್ರಾರಂಭದಲ್ಲಿ ಶಿವನ ಭಕ್ತರಾಗಿರ್ತಾರೆ, ಶಿವನ ಭಕ್ತರಾಗಿರ್ತಾರೆ. ಅವರ ಭಕ್ತಿಗೆ ಮೆಚ್ಚಿ ಆ ಸಾಕ್ಷಾತ್ ಶಿವನೇ ಅವರ ಮುಂದೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕು ಕೇಳು ವರವನ್ನು ಅಂತ ಕೇಳ್ತಾರಂತೆ. ಭಾಳ ದೊಡ್ಡ ಕತೆ ಇದೆ, ಸ್ವಲ್ಪ ಅದರ ಭಾಗವನ್ನು ಹೇಳ್ತೇನೆ. ನಿನಗೇನು ಬೇಕು ಅಂತ ಕೇಳ್ತಾರೆ. ಇವರು ಭಕ್ತರು, ಇಲ್ಲ ನನಗೇನೂ ಬೇಡ, ಹ್ಞೂ ನಿಮ್ಮ ಆಶೀರ್ವಾದ ಕೃಪೆ ಅಷ್ಟೇ ಇರಲಿ ಸಾಕು. ಇಲ್ಲ ಇಲ್ಲ, ನಾನು ಬಂದಿದ್ದೇನೆ, ನೀನು ಏನನ್ನಾದರೂ ಬೇಡು ಅಂತ ಸಾಕ್ಷಾತ್ ಶಿವನೇ ಕೇಳ್ತಿದ್ದಾನೆ. ನಿನಗೇನು ಬೇಕು ನಾನು ಕೊಡಲಿಕ್ಕೆ ನಾನು ಸಿದ್ಧ, ಏನನ್ನಾದರೂ ಕೇಳು. ಇಲ್ಲ ನನಗೇನೂ ಬೇಡ ನನಗೆ, ಇಲ್ಲ ನ ನನ್ನ ಇಚ್ಛೆ ನಿನಗೇನಾದರೂ ಕೊಡಬೇಕು ಅಂತ ಅನ್ನಿಸ್ತಿದೆ, ದಯವಿಟ್ಟು ಏನಾದರೂ ಕೇಳು, ನಿನಗೇನು ಬೇಕು ಕೇಳು. ಸರಿ, ಏನು ಕೇಳೋದು, ನನಗೆ ಏನು ಬೇಡ. ಸರಿ, ನೀನು ಇಷ್ಟು ಕೇಳ್ತಿದ್ಯಲ್ಲ, ನಿನ್ನಲ್ಲಿ ಯಾವ ಒಂದು ವಸ್ತು ಬಹಳ ಉತ್ಕೃಷ್ಟವಾದಂತಹದ್ದು ನಿನ್ನ ಬಳಿ ಏನಾದರೂ ಇದ್ದರೆ, ಅದು ನನಗೆ ಆ ಒಳಿತನ್ನು ಮಾಡುವಂತಿದ್ದರೆ ಅದನ್ನು ನನಗೆ ಕೊಡು ಅಂತ ಕೇಳ್ತಾನೆ. ಆಗ ಶಿವ ವಿಚಾರ ಮಾಡಿ, ನನ್ನ ಬಳಿ ಇರುವಂತಹ ಒಂದು ಅತ್ಯಮೂಲ್ಯವಾದಂತಹ ಅಥವಾ ಉತ್ಕೃಷ್ಟವಾದ ವಸ್ತು ಏನು ಅಂದರೆ ಅದು ಭಗವಂತ, ಭಗವತ್ ಪ್ರೇಮ ಅಥವಾ ಭಗವದ್ ಭಕ್ತಿ. ಅದಕ್ಕಿಂತ ಉತ್ಕೃಷ್ಟವಾದದ್ದು ಇನ್ನೇನೂ ಇಲ್ಲ, ಅದನ್ನೇ ನಾನು ನಿನಗೆ ಕೊಡ್ತೇನೆ ಅಂತ ಅವನಿಗೆ ಆಶೀರ್ವಾದ ಮಾಡ್ತಾರೆ. ಆ ಸಮಯದಿಂದ ಅವರಿಗೆ ಸಾಕ್ಷಾತ್ಕಾರ ಆಗಿ ಆಗ ಅವರು ಕೃಷ್ಣನ ಭಕ್ತರಾಗ್ತಾರೆ. ಗೋಪಿನಾಥ ಡಿಟಿ ವಿಗ್ರಹವನ್ನು ಪೂಜೆ ಮಾಡ್ತಾ ಹಲವಾರು ಕೃತಿಗಳನ್ನು, ಸಾವಿರಾರು ಕೃತಿಗಳನ್ನು ಗುಜರಾತಿ ಭಾಷೆಯಲ್ಲಿ ರಚನೆ ಮಾಡ್ತಾರೆ. ನಾವು ಸೋಮನಾಥ ಅಥವಾ ದ್ವಾರಕಾಗೆ ಹೋದಾಗ, ದ್ವಾರಕಾ ಸೋಮನಾಥ ಯಾತ್ರೆಗೆ ಹೋದಾಗ ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗಿದ್ರಿ. ಎಲ್ಲಿ ಅಲ್ಲಿಂದ ಸ್ವಲ್ಪ ದೂರ ದಾಮೋದರ ಕುಂಡ ಅಂತ ಒಂದು ಸ್ಥಳ ಇದೆ. ಅಲ್ಲಿ ಒಂದು ಮುಚುಕುಂದ ಇದ್ದಂತಹ ಒಂದು ಗುಹೆ ಕೂಡ ಇದೆ. ರೈವತ ಬೆಟ್ಟ, ಪರ ರೈವತ ಪರ್ವತ, ಅದರ ಸಮೀಪದಲ್ಲಿ ಒಂದು ದಾಮೋದರ ಕುಂಡ ಅಂತ ಬರುತ್ತೆ. ಅದರ ಸಮೀಪದಲ್ಲೇ ಇವರು ವಾಸವಾಗಿದ್ದು ನರಸಿ ಮೆಹ್ತಾ. ಸರಿ, ಅವರು ಈಗ ಕೃಷ್ಣನ ಏನು ಶುದ್ಧ ಭಕ್ತರಾಗಿದ್ದಾರೆ.
ಅವರ ಸಾಂಸಾರಿಕ ಜೀವನವನ್ನು ಕೂಡ ನಾವು ನೋಡಿದಾಗ ಎಷ್ಟೋ ಈ ಚೆನ್ನಾಗಿ ಇರಲಿಲ್ಲ. ಅವರು ಸಣ್ಣ ವಯಸ್ಸಿನಲ್ಲೇ ತಮ್ಮ ತಂದೆ ತಾಯಿನ ಕಳ್ಕೊಂಡಿರ್ತಾರೆ. ಅಣ್ಣ ಮತ್ತು ಅತ್ತಿಗೆಯ ಒಂದು ಅಧೀನದಲ್ಲಿ ಅವರು ಏನೋ ಬೆಳೆ ಬೆಳೀತಾರೆ. ಅವರು ಎಷ್ಟೆಲ್ಲ ಕಷ್ಟ ನೋಡಬೇಕಾಗತ್ತೆ, ವಿವಾಹ ಆಗತ್ತೆ. ಅವರು ಕೂಡ ಯಾವಾಗಲೂ ಹೀಗೆ ತುಕಾರಾಮ್ ಮಹಾರಾಜರ ಬಗ್ಗೆ ಕೇಳಿದ್ವಿ, ಅದೇ ರೀತಿ ಯಾವಾಗಲೂ ಕೂಡ ಭಗವಂತನ ಮೇಲೆ ಕೃತಿಗಳನ್ನು ರಚನೆ ಮಾಡೋದು, ಅವರ ಕೀರ್ತನೆಯಲ್ಲಿ ತೊಡಗೋದು, ಇದರಲ್ಲೇ ಯಾವಾಗಲೂ ಮಗ್ನರಾಗಿರ್ತಾರೆ. ಹೀಗಾಗಿ ಏನಾಗುತ್ತೆ, ಸ್ವಾಭಾವಿಕವಾಗಿ ಅವರ ಸಂಸಾರವನ್ನು ನಡೆಸಲಿಕ್ಕೆ ಹಣ ಏನು ಯಾವುದೋ ಒಂದು ವ್ಯವ ಏನು ಕೂಡ ಇರೋದಿಲ್ಲ. ಸರಿ, ಒಮ್ಮೆ ಏನಾಗುತ್ತೆ ಅಂದರೆ ಅವರ ಹೆಂಡತಿ ಮತ್ತು ಅವರ ಅಣ್ಣನ ಹೆಂಡತಿ ಇಬ್ಬರಿಗೂ ಕೂಡ ಹೀಗೆ ವಾದ ಬೆಳೆಯುತ್ತೆ. ಅವರ ಅಣ್ಣನ ಅಂದರೆ ಅವರ ಅತ್ತಿಗೆ ಹೇಳ್ತಾರೆ, ಹೀಗೆ ಜಗಳ ಆಗುತ್ತೆ, ಹೆಣ್ಣುಮಕ್ಕಳು ಜಗಳ ಮಾಡ್ತಾರೆ, ಹಾಗೆ ಮಾತು ಮಾತಿನಲ್ಲೇ ಹೇಳ್ತಾ, ಸರಿ ಬರೇ ನಾವು ನಾವೇ ಏನೋ ದುಡಿತಾ ಇದ್ದೇವೆ, ನಾವು ಊಟಕ್ಕೆ ಹಾಕ್ತೇವೆ, ಏನು ಸಂಪಾದನೆ ಮಾಡ್ತಿಲ್ಲ, ಹಣ ಇಲ್ಲ, ಇಷ್ಟು ವರ್ಷದಿಂದ ನಮ್ಮ ಏನು ತಂದೆಯ ಒಂದು ಶ್ರಾದ್ದ ನಾವು ಮಾಡ್ಕೊಂಡು ಬಂದಿದ್ದೇವೆ, ಈ ವರ್ಷ ನೀವು ಮಾಡಿ ಅಂತ ಹೇಳ್ತಾರೆ. ಸರಿ, ಅವರ ಹೆಂಡತಿ ಅದನ್ನೇ ತಗೊಂಡು ಬಂದು ಆ ಸುದ್ದಿಯನ್ನು ತನ್ನ ಗಂಡ ನರಸಿಂಹ ಮೆಹತರಿಗೆ ಹೇಳ್ತಾರೆ. ಸರಿ, ಈ ರೀತಿ ಆಯಿತು, ನನಗೆ ಹೇಳಿದ್ದಾರೆ, ಈಗ ಈ ವರ್ಷ ನಿಮ್ಮ ತಂದೆಯ ಶ್ರಾದ್ದವನ್ನು ನಾವು ಮಾಡೋಣ ನಮ್ಮ ಮನೆಯಲ್ಲಿ ಅಂತ. ಇವರು ಸರಿ ಆಯಿತು, ಮಾ ಶ್ರಾದ್ದ ಮಾಡಬೇಕಾ, ಸರಿ ಆಯಿತು, ಓಕೆ, ಇಷ್ಟು ಹೇಳಿ ಅವರ ಕೀರ್ತನೆಯನ್ನು ಹಾಗೆ ಮುಂದುವರಿಸ್ತಾರೆ. ಹೀಗೆ ಭಜನೆ ಕೀರ್ತನೆ ಮಾಡ್ಕೊಂಡು ಕೂತ್ರೆ ಎಲ್ಲಾಗಬೇಕು, ಹೋಗಿ ಎಲ್ಲ ಅದಕ್ಕೆಲ್ಲ ಏರ್ಪಾಡು ಮಾಡಬೇಕು. ಸರಿ, ಏನು ಏರ್ಪಾಡು ಮಾಡಬೇಕು, ಹೋಗಿ ಊರಿನ ಜನರನ್ನೆಲ್ಲ ಕರಿಬೇಕು. ಸರಿ ಆಯಿತು ಅಂತ ಎದ್ದು ಎದ್ದೇಳ್ತಾರೆ, ಹೋಗ್ತಾರೆ. ಊರು ಎಲ್ಲ ಹಳ್ಳಿ ಸುತ್ತಮುತ್ತ ಎಲ್ಲರೂ ಕರೆದ್ಬಿಟ್ಟು ಬಂದುಬಿಡ್ತಾರೆ. ಎಲ್ಲರೂ ಬನ್ನಿ, ನಾಳೆ ದಿನ ನಮ್ಮ ಮನೇಲಿ ಶ್ರಾದ್ದ, ನನ್ನ ತಂದೆ ಶ್ರಾದ್ದ ಇದೆ, ಬನ್ನಿ ಅಂತ ಎಲ್ಲರೂ ಇನ್ವೈಟ್ ಮಾಡಿ ಬರ್ತಾರೆ. ಅಲ್ಲಿ ಹೊರಗಡೆ ಹೋದೋಗ್ಲೂ ಕೂಡ ಅವರೆಲ್ಲ ಕೇಳ್ತಾರೆ, ಓ ನಾವು ಬರ್ಬೋದಾ, ನಮ್ಮ ಸ್ನೇಹಿತರನ್ನು ಕರ್ಕೊಂಡು ಬರಬಹುದಾ, ಕರ್ಕೊಂಡು ಬನ್ನಿ ಕರ್ಕೊಂಡು ಬನ್ನಿ ಎಲ್ಲರೂ ಅಂತ. ಅವ್ರಿಗೆ ಗೊತ್ತು ಇವರಿಗೆ ಅವ್ರ ಹೊಟ್ಟೆಗೆ ಬಟ್ಟೆಗೆ ಇಲ್ಲ, ಇನ್ನು ಎಲ್ರಿಗೂ ಊರಿನವ್ರನ್ನೆಲ್ಲ ಕರೆದು ಇವ್ರು ಏನು ಮಾಡ್ತಾರೆ, ಎಲ್ರಿಗೂ ಭಾಳ ಕುತೂಹಲ ಇರುತ್ತೆ. ಈಗೆಲ್ಲರೂ ಕರೆದ್ಬಿಟ್ಟು ಬಂದು ಮತ್ತೆ ಮನೇಲಿ ಕುಳಿತು ಮತ್ತೆ ಅವ್ರ ಕೀರ್ತನೆಯನ್ನು ಪ್ರಾರಂಭ ಮಾಡ್ತಾರೆ. ಮತ್ತೆ ಅವ್ರ ಹೆಂಡತಿ, ಅಯ್ಯೋ ಹಿಂಗೆ ಕುತ್ಕೊಂಡು ಏನಾಗಿ ಏನಾಯಿತು, ಅಯ್ಯೋ ಎಲ್ಲರೂ ಕರೆದ್ಬಿಟ್ಟು ಬಂದ್ಬಿಟ್ಟಿದ್ದೀರಾ, ಈಗ ಈಗ ವ್ಯವಸ್ಥೆ ಮಾಡಬೇಕಲ್ಲ, ಏನು ವ್ಯವಸ್ಥೆ ಮಾಡಲಿ, ಕೃಷ್ಣ ನೋಡ್ಕೊಳ್ತಾನೆ, ಇದು ಅವನ ಸಂಸಾರ, ಅವನು ನೋಡ್ಕೊಳ್ತಾನೆ.
ಅಯ್ಯೋ, ನೀವು ಹಿಂಗೆ ಕುಳಿತ್ರೆ ಆಗೋದಿಲ್ಲ. ಆಕೆ ತನ್ನ ಕೈಯಲ್ಲಿದ್ದಂಥ ಬಂಗಾರದ ಬಳೆಗಳನ್ನು ಕೊಟ್ಟು, ಸರಿ ಇದನ್ನು ತಗೊಳ್ಳಿ, ಹೋಗಿ ತರಕಾರಿ, ಹಣ್ಣು, ಕಿರಾಣಿ ಏನು ಬೇಕೆಲ್ಲ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಸರಿ, ಅದನ್ನು ತೊಗೊಂಡು ಹೋಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೊಗೊಂಡು ಬರ್ತಾರೆ. ಏನು ಮಾಡೋದು, ಇಷ್ಟು ಸಾಲೋದಿಲ್ಲ, ಇವೆಲ್ಲ ಊರಿನವ್ರನ್ನೆಲ್ಲರೂ ಕರೆದ್ಬಿಟ್ಟು ಬಂದಿದ್ದೀರಾ. ಸರಿ, ಎಲ್ಲ ಬಂತು, ಉಪ್ಪು ಬಂದಿಲ್ವಲ್ಲ, ಉಪ್ಪು ಇಲ್ಲದೆ ಹೇಗೆ ಅಡುಗೆ ಮಾಡೋದು, ಬೇಕೇ ಬೇಕು, ಹೋಗಿ ತೊಗೊಂಡು ಬನ್ನಿ ಅಂತ ಮತ್ತೆ ಕಳಿಸ್ತಾರೆ. ಸರಿ, ಏನು ಮಾಡೋದು, ಏನು ನನಗೆ ಕೀರ್ತನೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಸರಿ, ಉಪ್ಪು ಒಂದು, ಹಾಂ ಸರಿ ಆಯಿತು ಅಂತ ಹೋಗ್ತಾರೆ. ಮತ್ತೆ ಈಗ ದುಡ್ಡಿಲ್ಲ, ಅಲ್ಲಿ ಹೋಗಿ ಮಾರ್ಕೆಟ್ನಲ್ಲಿ ಎಲ್ಲರನ್ನೂ ಕೇಳ್ತಾರೆ, ಯಾರೊಬ್ಬರು ಕೂಡ ಕೊಡ್ಲಿಕ್ಕೆ ಸಿದ್ಧ ಇಲ್ಲ. ಗೊತ್ತು, ಇವ್ರಿಗೆ ಕೊಟ್ಟರೆ ನಮಗೆ ಮತ್ತೆ ಹಣ ಸಿಗೋ ಗ್ಯಾರಂಟಿ ಇಲ್ಲವೇ ಇಲ್ಲ, ಯಾರೂ ಕೂಡ ಕೊಡೋದಿಲ್ಲ ಹಂಗೆ ವ್ಯಾಪಾರಸ್ಥರು. ಸರಿ, ಇಡೀ ದಿನ ಎಲ್ಲಿ ಎಲ್ಲ ಎಲ್ಲಿ ಕೇಳಿದ್ರೂ ಕೂಡ ಯಾರು ಸಾಲ ಕೊಡಲಿಕ್ಕೆ ಕೊಡಿಲ್ಲ, ರೆಡಿ ಇಲ್ಲ, ಉಪ್ಪು ಕೂಡ ಕೊಡಲಿಕ್ಕೆ ರೆಡಿ ಇಲ್ಲ. ಕೊನೆಯಲ್ಲಿ ಎಲ್ಲೋ ಒಂದು ಕಡೆ ಒಂದು ಅಂಗಡಿಯಲ್ಲಿ ಒಬ್ಬ ಭಾಳ ಬಾ ಬೇಡ್ಕೊಳ್ತಾರೆ ಇವರು. ಸರಿ, ನಾನು ಕೊಡ್ತೇನೆ, ಗೊತ್ತು ನೀನು ಸಾಲ ಅಂತ ಅಂತೂ ಕೊಡೋದಿಲ್ಲ, ನಿನಗೆ ಸಾಲ ತೀರಿಸಲಿಕ್ಕೆ ನಿನ್ನ ಕಡೆ ಆಗೋದೇ ಇಲ್ಲ, ಸಾಧ್ಯ ಇಲ್ಲವೇ ಇಲ್ಲ. ಸರಿ, ನೀನು ತುಂಬ ಚೆನ್ನಾಗಿ ಹಾಡ್ತೀಯ, ಒಂದು ಎರಡು ಭಜನೆಯಲ್ಲಿ ಕುಳಿತುಕೊಂಡು ಹಾಡು, ಹಾಡ್ಬಿಟ್ಟು ಉಪ್ಪನ್ನು ತೊಗೊಂಡು ಹೋಗು ಅಂತ ಹೇಳ್ತಾರೆ. ಆಗ ಅವ್ರಿಗನ್ಸುತ್ತೆ, ಓ ಪರವಾಗಿಲ್ಲ, ಎಲ್ಲರೂ ಕೂಡ ನಾನು ಭಜನೆ ಕೀರ್ತನೆ ಅದಕ್ಕೇನು ಬೆಲೆ ಇಲ್ಲ ಅಂತ ಎಲ್ಲರೂ ಬೈತಾ ಇದ್ದಾರೆ, ಸರಿ ಉಪ್ಪು ಸಿಗುವಷ್ಟಾದರೂ ಬೆಲೆ ಇದೆ ಅಂತ ಇವತ್ತು ಇಷ್ಟಾದರೂ ಬೆಲೆ ಈ ವ್ಯಕ್ತಿ ಕೊಡ್ತಾ ಇದ್ದಾನೆ, ಅವ್ರಿಗೆ ಸಂತೋಷ ಆಗುತ್ತೆ. ಸರಿ, ಕುಳಿತುಕೊಳ್ತಾರೆ. ಒಂದು ಎರಡು ಮೂರು ಹೀಗೆ ಹಾಡ್ತಾ ಹಾಡ್ತಾ ಹೋಗ್ತಾರೆ, ಅಲ್ಲೇ ಮಗ್ನವಾಗಿಬಿಡ್ತಾರೆ. ಸರಿ, ಇದು ಒಂದು ಭಾಗ. ಸ್ವಲ್ಪ ಹೊತ್ತಾದ ನಂತರ ಅವ್ರ ಮನೆಯಲ್ಲಿ ಏನು ನಡೆಯುತ್ತೆ ಹೇಳ್ತೇನೆ. ಸರಿ, ಉಪ್ಪನ್ನು ತಗೊಂಡು ಬರ್ತಾರೆ. ಸರಿ, ಉಪ್ಪು ಇಷ್ಟು ಇಷ್ಟು ಸಾಲೋದಿಲ್ವಲ್ಲ, ಬರೀ ಕಿರಾಣಿ ಅಷ್ಟೇ ಬಂದಿದೆ, ತರಕಾರಿ ಇಲ್ವಲ್ಲ. ಆಗ ಅವ್ರ ಕೈ ತೋರಿಸಿ ಹೇಳ್ತಾರೆ ನರಸಿಂಹ ಮೆಹ್ತಾ, ಅಲ್ಲಿ ಹಿಂದೆ ಇದೆ ಅಂತ. ಅವ್ರ ಹೆಂಡತಿ ನೋಡಿದಾಗ ಒಂದು ದೊಡ್ಡ ರಾಶಿ ಎಲ್ಲ ತರಕಾರಿ ಹಣ್ಣು ಎಲ್ಲವೂ ಕೂಡ ಅಲ್ಲಿದೆ. ಇಷ್ಟೆಲ್ಲ ತಂದಿದ್ದೀರಾ, ಸರಿ ಆಯಿತು, ಬಂದವ್ರಿಗೆ ಏನಾದರೂ ಉಡುಗೊರೆ ಕೊಡಬೇಕು, ಏನನ್ನು ಕೊಡೋಣ? ಸರಿ, ಈ ಕಡೆ ನೋಡು, ಅಲ್ಲಿ ಅಲ್ಲಿ ಇದೆ ಅಂತ. ಆಕೆ ಆ ಹೆಂಡತಿ ಹೋಗಿ ನೋಡ್ತಾಳೆ, ಒಂದು ದೊಡ್ಡ ರಾಶಿ, ಏನು ಎಲ್ಲರಿಗೂ ಬಟ್ಟೆ, ಸೀರೆ, ಅಂಗವಸ್ತ್ರ, ಧೋತಿ ಎಲ್ಲ ರಾಶಿ ರಾಶಿ ಇದೆ. ಅಯ್ಯೋ, ಇದೆಲ್ಲ ಎಲ್ಲಿಂದ ಬಂತು, ಇಷ್ಟೆಲ್ಲ ಸಾಲ ಮಾಡಿದರೆ ಯಾರು ಕೊಟ್ಟರು ದುಡ್ಡು? ಅದೆಲ್ಲ ಈಗ ಕೇಳಬೇಡ, ನೀನು ಬಳಸ್ಕೊ. ಸರಿ, ಅಡುಗೆ ಊಟ ಮಾಡಲಿಕ್ಕೆ ತಟ್ಟೆ ಅಲ್ಲಿ ಮುಂದೆ ಅಲ್ಲಿದೆ, ಅಲ್ಲಿ ನೋಡು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಬಂಗಾರದ ತಟ್ಟೆಗಳು ರಾಶಿ ರಾಶಿಯಲ್ಲಿದೆ. ಆಕೆಗೆ ಆಶ್ಚರ್ಯ ಆಗತ್ತೆ, ಹೇಗೋ ಏನೋ ಎಷ್ಟೋ ಜನ ಬರ್ತಾರೆ, ಅಲ್ಲಿ ಎಲ್ಲ ಅಡುಗೆ ಪ್ರಾರಂಭ ಆಗುತ್ತೆ. ಬಹಳ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಆ ತೊಟ್ಕೊಳ್ಳಿಕ್ಕೆ ಬಟ್ಟೆ ಆಭರಣ ಎಲ್ಲ ಕೊಡ್ತಾರೆ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.